ಎಸ್, ಬೆಳಗಾವಿ ಚಿಕ್ಕೋಡಿ ಗಡಿಗಳಲ್ಲಿ ಈಗ ಕನ್ನಡ ಶಾಲೆಗಳಿಗೆ ಸಂಕಷ್ಟ ಎದುರಾಗಿದೆಯಾ ಅನ್ನೋ ಪ್ರಶ್ನೆ ಮೂಡಿ ಬರ್ತಾ ಇದೆ. ಕನ್ನಡ ಶಾಲೆಗಳನ್ನ ಮುಚ್ಚೋದಕ್ಕೆ ಮಹಾರಾಷ್ಟ್ರ ಸರ್ಕಾರ ಕುತಂತ್ರವನ್ನ ನಡೆಸ್ತಿದ್ಯಾ? ಕನ್ನಡ ಶಾಲೆಗಳಿಗೆ ಮರಾಠಿ ಶಿಕ್ಷಕರನ್ನ ನೇಮಿಸಿ ಕನ್ನಡಕ್ಕೆ ಕತ್ತರಿ ಹಾಕ್ತಿದ್ದಾರ? ಕನ್ನಡ ಕಲಿಯುವ ಮಕ್ಕಳಿಗೆ ಬಲವಂತವಾಗಿ ಮರಾಠಿ ಹೇರಿಕೆ ಆಗ್ತಿದ್ಯಾ ಅನ್ನೋದ್ರ ಕುರಿತಾಗಿ ಈಗ ಸಾಲು ಸಾಲು ಪ್ರಶ್ನೆಗಳು ಮೂಡಿ ಬರ್ತಿವೆ. ಬೆಳಗಾವಿ ಚಿಕ್ಕೋಡಿ ಗಡಿಯಲ್ಲಿ ಕನ್ನಡ ಶಾಲೆಗಳಿಗೆ ಹಾಗಿದ್ರೆ ಸಂಕಷ್ಟ ಎದುರಾಯ್ತಾ? ಕನ್ನಡ ಶಾಲೆಗಳನ್ನ ಮುಚ್ಚೋದಕ್ಕೆ ಮಹಾರಾಷ್ಟ್ರ ಸರ್ಕಾರದ ಕುತಂತ್ರ ಏನಾದ್ರೂ ನಡೀತಿದೆಯಾ ಅನ್ನೋದ್ರ ಕುರಿತಾಗಿ ಈಗ ಸಾಕಷ್ಟು ಪ್ರಶ್ನೆಗಳು ಕೂಡ ಮೂಡಿ ಬಂದಿರುವಂಥದ್ದು. ಕನ್ನಡ ಶಾಲೆಗಳಿಗೆ ಮರಾಠಿ ಶಿಕ್ಷಕರನ್ನ ನೇಮಿಸಲಾಗ್ತಾ ಇದೆ ಎಂದು ಹೇಳಲಾಗಿದೆ. ಅಂದ್ರೆ ಕನ್ನಡ ಶಿಕ್ಷಕರೇ ಇಲ್ಲ, ಕನ್ನಡ ಪಾಠವನ್ನ ಹೇಳ್ಕೊಡುವಂತಹ ಶಿಕ್ಷಕರೇ ಇಲ್ಲ ಬೆಳಗಾವಿ ಚಿಕ್ಕೋಡಿ ಗಡಿಯಲ್ಲಿ ಅನ್ನೋದ್ರ ಕುರಿತಾಗಿ ಈಗ ಮಾಹಿತಿ ಸಿಕ್ಕಿರುವಂಥದ್ದು. ಹೀಗಾಗಿ ಕನ್ನಡ ಕಲಿಯುವ ಮಕ್ಕಳಿಗೆ ಬಲವಂತವಾಗಿ ಮರಾಠಿ ಹೇರಿಕೆ ಆಗ್ತಾ ಇದೆಯಾ ಅನ್ನೋದ್ರ ಕುರಿತಾಗಿಯೂ ಕೂಡ ಪ್ರಶ್ನೆ ಎದುರಾಗಿದೆ. ಮಹಾರಾಷ್ಟ್ರ ಸರ್ಕಾರದ ಕುತಂತ್ರಕ್ಕೆ ಗಡಿ ಕನ್ನಡಿಗರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಜತ್ತ ತಾಲೂಕಿನ ಕನ್ನಡ ಶಾಲೆಗಳಲ್ಲಿ ಮರಾಠಿ ಶಿಕ್ಷಕರನ್ನ ನೇಮಿಸಲಾಗಿದೆಯಂತೆ. ಬೆಳಗಾವಿ ವಿಜಯಪುರ ಗಡಿಗೆ ಹೊಂದಿಕೊಂಡ ಜತ್ತ ತಾಲೂಕು ಗಡಿಯಲ್ಲಿನ ಹನ್ನೊಂದು ಕನ್ನಡ ಶಾಲೆಗಳಿಗೆ ಮರಾಠಿ ಶಿಕ್ಷಕರನ್ನ ನೇಮಿಸಿದ್ದಾರೆ ಅಂತ ಸದ್ಯ ಈಗ ಮಹಾರಾಷ್ಟ್ರ ಸರ್ಕಾರದ ಕುತಂತ್ರಕ್ಕೆ ಗಡಿ ಕನ್ನಡಿಗರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕನ್ನಡಿಗರು ಹೋರಾಟ ಮಾಡಿದ್ರೂ ಮರಾಠಿ ಶಿಕ್ಷಕರನ್ನ ನೇಮಿಸ್ತಾ ಇದ್ದಾರೆ. ಜತ್ತ ತಾಲೂಕಿನಲ್ಲಿ ನೂರ ನಲವತ್ತೈದು ಶಾಲೆಗಳಿಗೆ ನಾನೂರು ಮಂದಿ ಶಿಕ್ಷಕರು ಬೇಕಾಗಿದ್ದಾರೆ. ಈಗ ನಾನೂರು ಶಿಕ್ಷಕರ ಪೈಕಿ ಇನ್ನೂರ ಎಂಬತ್ತು ಮಂದಿ ಶಿಕ್ಷಕರನ್ನ ಮಾತ್ರ, ಅಂದ್ರೆ ಇನ್ನೂರ ಎಂಬತ್ತು ಶಿಕ್ಷಕರು ಮಾತ್ರ ಸೇವೆ ಸಲ್ಲಿಸ್ತಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದೆ. ಕನ್ನಡ ಶಿಕ್ಷಕರ ಕೊರತೆ ಮಧ್ಯೆ ಹನ್ನೊಂದು ಶಾಲೆಗಳಿಗೆ ಈಗ ಮರಾಠಿ ಶಿಕ್ಷಕರನ್ನ ನೇಮಿಸಿದ್ದಾರೆ. ಒಂದು ಕಡೆ ಕನ್ನಡಿಗರು ಹೋರಾಟವನ್ನ ಮಾಡಿದ್ರೂ ಕೂಡ ಕನ್ನಡ ಶಿಕ್ಷಕರನ್ನ ನೇಮಿಸದೆ ಮರಾಠಿ ಶಿಕ್ಷಕರನ್ನ ನೇಮಕ ಮಾಡಲಾಗಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಹೀಗಾಗಿ ಕನ್ನಡ ಕಲಿಯುವ ಮಕ್ಕಳಿಗೆ ಮಹಾರಾಷ್ಟ್ರ ಸರ್ಕಾರ ಹಾಗಿದ್ರೆ ಬಲವಂತವಾಗಿ ಮರಾಠಿ ಹೇರಿಕೆ ಮಾಡ್ತಾ ಇದೆಯಾ ಅನ್ನೋದ್ರ ಕುರಿತಾಗಿ ಈಗ ಚರ್ಚೆಗಳು ಶುರುವಾಗಿದೆ.
ಬೌಂಡ್ರಿ ಮ್ಯಾಲ ಅಂದ್ರೆ ಜತ್ ತಾಲೂಕದಾಗ ಬೌಂಡ್ರಿ ಮ್ಯಾಗಿನ ಊರುಗಳಿಗೆ ಏನೂ ನ್ಯೂಸ್ ಇಲ್ಲ ಆಗೈತಿ. ಹಿಂದಕ್ಕೆ ನಾವು ಕರ್ನಾಟಕ ಸರ್ಕಾರದಾಗ ಹೋಗ್ತೀವಿ ಅಂದೆವು, ಆದರೂ ಮಹಾರಾಷ್ಟ್ರ ಸರ್ಕಾರ ಹೋಗ್ಬಿಡ್ಲಿಲ್ಲ. ಈಗ ಮತ್ತೊಂದು ಕುತಂತ್ರ ಮಾಡ್ಯಾರ, kannada ಶಾಲೆಗೆ ಮರಾಠಿ ಶಿಕ್ಷಕರನ್ನ ತುಂಬಲಾಕತ್ಯಾರ. kannada ಹುಡುಗರಿಗೆ ಮರಾಠಿ ಶಿಕ್ಷಕರು ಏನು ಕಲ್ಸವ್ರು? ಹೋಗಲಿ, ಹುಡುಗರು ಏನು ಕಲಿಯುವ ಅಂತ. ಅದಕ್ಕಾಗಿ ನಮ್ಮ ಇದ್ರಾಗ kannada ಶಿಕ್ಷಕರ ನೇಮಕ ಮಾಡಿ kannada ಶಾಲೆಗೇನು ಸಹಾಯ ಮಾಡ್ಬೇಕಂತ ನಮ್ದು ಅಭಿಪ್ರಾಯ ಐತಿ. ಮಹಾರಾಷ್ಟ್ರ ಇದ್ರಾಗ ಬೌಂಡ್ರಿ ಮ್ಯಾಲ ಅಂದ್ರೆ ಜತ್ ತಾಲೂಕದಾಗ ಬೌಂಡ್ರಿ ಮ್ಯಾಗಿನ ಊರುಗಳಿಗೆ ಏನೂ ನ್ಯೂಸ್ ಇಲ್ಲ ಆಗೈತಿ. ಹಿಂದಕ್ಕೆ ನಾವು ಕರ್ನಾಟಕ ಸರ್ಕಾರ.
ಎಸ್, ಈ ಕುರಿತಾಗಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ. Shivaraj, good morning. ಸದ್ಯ ಈಗ ಬೆಳಗಾವಿ ಚಿಕ್ಕೋಡಿ ಗಡಿಯಲ್ಲಿ ಮರಾಠಿ ಹೇರಿಕೆ ಮಾಡಲಾಗ್ತಾ ಇದೆ ಬಲವಂತವಾಗಿ ಅನ್ನೋ ಮಾತುಗಳು ಕೇಳಿ ಬಂದಿದೆ. ಅಂದ್ರೆ ಶಾಲೆಗಳಲ್ಲಿ kannada ಶಿಕ್ಷಕರು ಇಲ್ಲದೆ ಇದ್ರೂ ಕೂಡ kannada ಶಿಕ್ಷಕರನ್ನ ತೆಗೆದುಕೊಳ್ಳದೆ ಮರಾಠಿ ಶಿಕ್ಷಕರನ್ನ ನೇಮಕ ಮಾಡ್ತಾ ಇದ್ದಾರೆ ಅಂತ ಕನ್ನಡಿಗರು ಈಗ ಈ ಸಂಬಂಧ ಹೋರಾಟವನ್ನ ಕೂಡ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಎಸ್ ಮಧುಬಲ, ಪ್ರಮುಖವಾಗಿ ಮಹಾರಾಷ್ಟ್ರ, ಕರ್ನಾಟಕ ಅಂದ್ರೆ ಬೆಳಗಾವಿ ಮತ್ತು ವಿಜಯಪುರ ಜಿಲ್ಲೆಗಳು ಕೂಡ ಗಡಿ ಹೊಂದಿವೆ. ಈ ಗಡಿ ಭಾಗದಲ್ಲಿ ಪ್ರಾಂತ್ಯವಾರು ಸಮಯದಲ್ಲಿ ಮಹಾರಾಷ್ಟ್ರದಲ್ಲಿ ಹಲವಾರು ಕನ್ನ ಕರ್ನಾಟಕದ ಗ್ರಾಮಗಳು ಕೂಡ ಅಲ್ಲೇ ಉಳಿದು ಮಹಾರಾಷ್ಟ್ರ ಜಿಲ್ಲೆಗಳಲ್ಲಿ ಗುರುತಿಸಿಕೊಂಡು ಸದ್ಯ ಈಗ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿಯಲ್ಲಿ ಸಿಲುಕಿಕೊಂಡು ಅಲ್ಲಿನ ಗಡಿನಾಡು ಕನ್ನಡರು ಒಂದ್ ರೀತಿ ಒದ್ದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆಗಾಗ ಭಾಷಾ ವೈಷಮ್ಯ ಅಥವಾ ಮೂಲಭೂತ ಸೌಕರ್ಯಗಳ ಕುರಿತು ಹಲವಾರು ಚರ್ಚೆಗಳು ಮತ್ತು ಸರ್ಕಾರ ಮಟ್ಟದಲ್ಲಿ ನಡೀತಾ ಇದ್ದರೂ ಇನ್ನೂ ಆ ಸಮಸ್ಯೆಗಳು ಈಡೇರಿಲ್ಲ. ಇದರ ಮಧ್ಯದಲ್ಲೇ ಮತ್ತೊಂದು ಸದ್ಯ ಈಗ ಮಹಾರಾಷ್ಟ್ರ ಸರ್ಕಾರ ಎಡವಟ್ಟು ಮಾಡಿಕೊಂಡು ಸದ್ಯ ಈಗ ಒಂದ್ ರೀತಿ ಮಹಾ ಗಡಿ ಕನ್ನಡಿಗರಿಗೆ ಒಂದ್ ರೀತಿ ಆಕ್ರೋಶಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೇಕು. ಸದ್ಯ ಈಗ ಮಹಾರಾಷ್ಟ್ರ ರಾಜ್ಯ ಅಂದ್ರೆ ಜತ್ ತಾಲೂಕಿನಲ್ಲಿ ಕನ್ನಡಿಗರೇ ಜಾಸ್ತಿ ಇರೋದ್ರಿಂದ ಆ ಭಾಗದಲ್ಲಿ ಹೆಚ್ಚಾಗಿ ಪ್ರಾಥಮಿಕ ಮತ್ತು ಹಿರಿಯ kannada ಶಾಲೆಗಳಿದ್ದಾವೆ. ಒಟ್ಟು ಜತ್ ತಾಲೂಕಿನಲ್ಲಿ ಒಂದು ನೂರ ಶಾಲೆಗಳಿದ್ದರೆ ಇದರಲ್ಲಿ ನಾಲ್ಕುನೂರು ಶಿಕ್ಷಕರು ಕಾರ್ಯನಿರ್ವಹಣೆ ಮಾಡಬೇಕು ಮಧುಬಾಲ. ಆದ್ರೆ ಸದ್ಯ ಈಗ ಎರಡ್ ನೂರು ಎಂಬತ್ತು ಶಾಸಕರು ಮಾತ್ರ ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ. ಇದರಲ್ಲಿ ಒಂದು ನೂರ ಹತ್ತು ಶಿಕ್ಷಕರ ಕೊರತೆಯು ಕೂಡ ಇದೆ. ಈ ಕುರಿತಾಗಿ ಅಲ್ಲಿನ ಕನ್ನಡಿಗರು ಕೂಡ ನಮ್ಮ kannada ಕಲಿಯುತ್ತಿರುವ ಮಕ್ಕಳಿಗೆ ನೀವು ಶಿಕ್ಷಕರನ್ನು ತುಂಬಬೇಕು ಅಂತ ಮಹಾರಾಷ್ಟ್ರ ಸರ್ಕಾರಕ್ಕೆ ಕೇಳಿದಾಗ ಸದ್ಯ ಪ್ರತಿಭಟನೆಯು ಕೂಡ ನಡೆದಿದ್ದು ಮತ್ತು ಹಿಂದೆ ಕೂಡ ಈ ಕುರಿತು Zee Kannada News ಸಮಗ್ರವಾಗಿ ವರದಿಯನ್ನು ಕೂಡ ಪ್ರಸಾರ ಮಾಡಿತ್ತು. ಆದ್ರೆ ಮಹಾರಾಷ್ಟ್ರ ಸರ್ಕಾರ ಸದ್ಯ ಈಗ kannada ಶಾಲೆಗಳಿಗೆ ಅಂದ್ರೆ kannada ಭಾಷೆ ಇರುವಂತ ಕಲಿಯುತ್ತಿರುವ ಮಕ್ಕಳ ಶಾಲೆಗಳಿಗೆ ಸದ್ಯ ಈಗ ಮರಾಠಿ ಭಾಷೆ ಉಳ್ಳ ಶಿಕ್ಷಕರನ್ನು ನೇಮಕ ಮಾಡಿ ಒಂದು ರೀತಿ ಕನ್ನಡವನ್ನು ಕಡೆಗಣಿಸುವ ನಿಟ್ಟಿನಲ್ಲಿ ಅಥವಾ ಕುತಂತ್ರವನ್ನು ರೂಪಿಸುವ ನಿಟ್ಟಿನಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದೆ ಎಂದು ಸದ್ಯ ಈಗ ಗಡಿನಾಡು ಕನ್ನಡಿಗರು ಆರೋಪಿಸಿ ಸದ್ಯ ಈಗ ಮಹಾರಾಷ್ಟ್ರ ಸರ್ಕಾರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜತ್ ಜಿಲ್ಲಾಡಳಿತ ಮೊನ್ನೆ ಅಷ್ಟೇ ಹನ್ನೊಂದು ಶಿಕ್ಷಕರನ್ನು ಮರಾಠಿ ಭಾಷೆ ಶಿಕ್ಷಕರು ನೇಮಕ ಮಾಡಿ ಆದೇಶಿಸಿದೆ. ಈ ಆದೇಶಕ್ಕೆ ಸದ್ಯ ಈಗ ಮಹಾರಾ ಮಹಾರಾಷ್ಟ್ರದಲ್ಲಿ ನೆಲೆಸಿರುವ ಗಡಿನಾಡು ಕನ್ನಡಿಗರು ಸದ್ಯ ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ತುರ್ತಾಗಿ ಏಕನಾಥ ಶಿಂದೆ ಮತ್ತು ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಅವರು ಈ ಗಡಿ ಭಾಗದ ಕನ್ನಡಿಗರ ಹಿತರಕ್ಷೆ ಕಾಪಾಡಬೇಕೆಂದು ಸದ್ಯ ಇಲ್ಲಿನ ಅಲ್ಲಿನ ಕನ್ನಡಿಗರು ಸದ್ಯ ಈಗ ಆಗ್ರಹಿಸುತ್ತಿದ್ದಾರೆ. ಮಧುಬಾಲ ಇಲ್ಲಿ.
ಎಸ್, thank you Shivraj ನಿಮ್ಮೆಲ್ಲ ಮಾಹಿತಿಗಾಗಿ.
ಏನೂ ನ್ಯೂಸ್ ಇಲ್ಲ ಆಗೈತಿ. ಹಿಂದಕ್ಕೆ ನಾವು ಕರ್ನಾಟಕ ಸರ್ಕಾರದಾಗ ಹೋಗ್ತೀವಿ ಅಂದೆವು, ಆದರೂ ಮಹಾರಾಷ್ಟ್ರ ಸರ್ಕಾರ ಹೋಗ್ಬಿಡ್ಲಿಲ್ಲ. ಈಗ ಮತ್ತೊಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.